So much. Thank you.
ಅತ್ಯಂತ ಪ್ರೀತಿಪೂರ್ವಕವಾದ ರಾಜ್ಯ ಕಂಬಳ ಅಸೋಸಿಯೇಷನ್
Hi guys. ನಮಸ್ಕಾರ. Thank you, thank you so much. Okay.
Thank you.
ನಿಮ್ಮ ಸಪೋರ್ಟ್ ಇಂದ, ನಿಮ್ಮ ಪ್ರೀತಿಯಿಂದ ನಾನು ಇಲ್ಲಿ ತನಕ ಬಂದಿದ್ದೀನಿ. ಓಕೆ, thank you. ನಿಮಗೆ ಎಷ್ಟು thank you ಹೇಳಿದ್ರೆ ಅಷ್ಟು ಕಮ್ಮಿಯೇ ನಾನು. ಓಕೆ, ನನ್ನ ಶೋ ಹೇಗ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೆಡ್ ಇತ್ತು, ಸೇಮ್ ನಿಮ್ಮ ಪ್ರೀತಿ ಸಪೋರ್ಟ್ ಎಲ್ಲ ನೋಡಿ ಅದೇ ಅನ್ಎಕ್ಸ್ಪೆಕ್ಟೆಡ್ ಉಂಟು ನಿಮ್ಮ ಪ್ರೀತಿ. ಓಕೆ, ಓಕೆ, <laughs> ಓಕೆ. ಬೊಕ ಜಾಸ್ತಿ ಮಲ ಮಲ್ಪುರ ಪಾತೆರ್ರೆ ಗೊತ್ತು ಚೂರು. Thank you so much support ಮಲ್ತಿ. ದಾಯ ಪನ್ನಗ ಯಾನ್ ಎತ್ತ ಯಾನ್ ಅಲ್ಪ ಉಲಾಡ್ ಚೂರು ತಪ್ಪಿಂಚಿಂಚ ಇಂಚ ಪೂರ ಮಲ್ತೊಂದು ಇತ್ತಡಲ್ಲ ನಿಗುಲು ಎಂಕ್ ಬುಡ್ದು ಕೊಡ್ತು ಚಾರು. ಓಕೆ, ನಿಗುಲು ಒಂಜೆಂಕ್ ಟೈಟಲ್ ಕೊಡ್ತಾರ, ಮನೆ ಮಗಳು ಪಂಡ ಇಲ್ಲದ ಮಗಲ್ ಲಕ್ಕನೆ ಎಂಕ್ ತೂತಾರು. ಓಕೆ, ಉಂದು ಯಾನ್ ಸೈಪಿನ ಮುಟ್ಟಲ ಮರಿಪರೆ ಆಪುಜಿ. ಹಾ, ಕಂಬುಲ ಅವು ಯಾನ್ ಆಕ್ಚುಲಿ ಮಲ್ಲ ಮಗ ಅವು ನಮ್ಮ ಊರು ಕಂಬುಲ ಆಪುಂಡತೆ. ಅವು ಯಾನ್ ಪನೋ ಅವು ಇಂಚ ರಪ್ಪ ರಪ್ಪ ಇಂಚ ಎಕ್ಸ್ಪ್ಲೈನ್ ಮಲ್ಪನ್ಗ ಯಾನ್ ಇಂಚ ರಪ್ಪ ರಪ್ಪ ಪಟ್ರಿ ಅಂಚ ಇಂಚ ಅಂತ ಪಂತೀನಿ. ಓಕೆ, ಅಂಚ ಪದ್ಯ ಓ ಪದ್ಯ ಅವು ಪದ್ಯ ಪನೋಡೆ.
ಬಿಗ್ ಬಾಸ್ ಬಗ್ಗೆ.
ಪಂಡ ಚೂರ್ ಚೂರೇ ಪನ್ಪ, ಫುಲ್ಲು ಗೊತ್ತುಜ್.
ಬಿಗ್ ಬಾಸ್ ಎಲ್ಲ ಪನ್ನಿ.
ಫಸ್ಟ್ ಒಂದು ಪದ್ಯ ಪನ್ಪೆ. ಪ್ರೇಮಚಂದ್ರ ಮನೆ.
ಆಯ್ತು.
ಪ್ರೇಮ ಚಂದ್ರಮ ಕೈ, ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳಿ ತಂಗಾಲಿ, ನೀ ಹೇಳೆ ತಂಗಾಲಿ, ಮನಸಾರೆ ಮೆಚ್ಚಿಕೊಡುವೆ, ಹೃದಯಾನೆ ಮೆಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ ಪ್ರೇಮಾಗಿರುವೆ.
ದೇವರನ್ನ ಪೂಜೆ ತಿಕ್ಕೊಂಡಿದೆ. ಮಾಲಿಂಗೇಶ್ವರ ದೇವರು, ಮಾಲಿಂಗೇಶ್ವರ ದೇವರನ್ನ.
ಬಿಗ್ ಬಾಸ್ the ಬಗ್ಗೆ ನಿಗ್ಲೆಗ್ ದಾದ ಕೇಂದ್ರ ಎತ್ತುಂಡ ಕೇನ್ಲೆ, ಯಾಂ ಪನ್ಪೆ ದಾದೆ ಪದ್ಯ.
ಗಿಲ್ಲಿ.
ಗಿಲ್ಲಿ ಆಕ್ಚುಲಿ ನಾನು ಗಿಲ್ಲಿಗೆ ಕೋಡನೆ ತಿಕ್ಕದು ಬತ್ತೀನಿ ಫಸ್ಟ್ ಟೈಮ್. ಓಕೆ, ರಘು ಅನ್ನಲ್ಲ ಎನ್ನ ವಂಶದ ಕುಡಿ. Thank you.
ಕಂಬಳದ ಬಗ್ಗೆ.
ಕಂಬುಲ ಆಕ್ಚುಲಿ ಯಾನ್ ಬಿಗ್ ಬಾಸ್ ಇಲ್ಲಾರ್ದು ಬತ್ತು ಯಾನ್ ಫಸ್ಟ್ ಇತ್ತ ಕಂಬುಲ ತುವಾರೆ ಪೋಪಿನಿ. ಓಕೆ, ತುಂಬಾ ಖುಷಿ ಅಂಡು. ಯಾನ್ ತೂವಲಿ ಎದುರ್ಪೋದು.
ನಾನೇ ತೂವಂದೆ. ವಾರ ಬಿಡ.
ಅಂದ್.
ವಾರ ಬಲ್ಲಿ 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 ಬಲ್ಲಿ.
ದಾಯ್ಗು.
ಪುತ್ತೂರು ಕಂಬಳ ಎಂಕ್ ಪುತ್ತೂರು ಕಂಬಳ ಒಂದು 31 ವರ್ಷ ಕಂಬಳ ಆಯ್ತು. 33.
ಓಕೆ, ಕಾಂಗ್ರ್ಯಾಚುಲೇಷನ್ಸ್ ನಿಗ್ಲೆಗ್ ಮಾತಾಗ್ಲೆಗ್ ಒಂದು 33 ವರ್ಷದ ಕಂಬುಲ. ಇಂಚೆನೆ ಏಪಲ ಪ್ರತಿ ವರ್ಷ ಮಲ್ತೊಂದುಪ್ಪುಲೆ. ಏಪಲ ಒಂದು ನಿಮ್ಮ ನಿಗಲ ಕಂಬುಲ ಎದುರು ಪೋಂದೆ ಪೊಡು, ಮಲ ಮಲ ಆವಂದೆ ಪೊಡು ಬೊಕ್ಕ.
ಕರೆ ಕರೆ ಗೋಣೇರು ಕರೆ ಕರೆ ಗೋಣೇರು ಬಲಿಪೋನಾರು.
ಅಂದು ಎಂಕಂಚ ಮಲ್ಲ ಎಂಕಂಚ ಪಾತೆರ ಗೊತ್ತುಜ್ಜಿ.
ಕರೆ ಪಾರುಣ ಕರೆ ಪಾರುಣ ಕರೆ ಎರ್ಲು ಎರ್ಲು ಗಡಪುನ ಎರ್ಲು.
ಅಂದು.
ಅಡೆ ಪೋಯರ್ನ ಅಂದವೇ.
ಹಾ.
ಬಲೆ ಬಲೆ.
ಬಲಿಪುನ ಎಂಚ ಗೊತ್ತುಂಡ? ಅವಳು ಸ್ಟಾರ್ಟಿಂಗ್ ಪಾಯಿಂಟ್ ಫ್ಲಾಗ್ ದೇಪು ಪಾರೊಂದು ಮಾಡಿ ಎರು ಎರ್ಮೆತ್ತವ.
<laughs> ಓಕೆ.
ಪೋಲೆ ಪೋಲೆ ಜನ ತಗೊಂಡ್ಲೆ.
ನೇ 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 ಏಯ್ ನೇ ನನ್ನ ಅಂಚಿ ಕೊರ್ಲೆ ಇವರ.
ಹಲೋ ಅಣ್ಣ, ನಿಖಲ ಉಮೇದಕ್ ಮಾತ ಮೆಚ್ಚ.
ತೂಲೆ.
ಅಲ್ಲಿ ಜುವೋಡ್ಲ ಎಲ್ಲೇ ಉಲ್ಲ, ಅಲ್ಲಿ ಮಾಯಕ ಮಲ್ಪೊಡ್ಚು, ಒಂಚೂರು ಸಾಕಾರ ಕೊರ್ಲಿ ಮಾತಿರ್ಲ.
ಕರೆಕ್ಟ್ ಬನ್ನಿ.
ಧೈರ್ಯ ಇದೆ.
ತೂಲೆ ಯಾನ್
ನಿಖಲ್ನ ಖುಷಿ ಇಂದು ಮಾತ ಪೊರ್ಲುಡೆ ಇಪ್ಪೊಡು. ಆ ಬಾಲೆಗ್ದಾಲ್ ತೊಂದರೆ ಆಯ್ರೆ ಬಲ್ಲಿ, ಒಂಚೂರು ಸಾಕಾರ ಕೊರ್ಲೆ. ನೂಕುನುಗ್ಗಲ್ ಮಲ್ಪಡಿ. ಎಲ್ಲೆಲ್ಲೆ ಜೋಕುಲ್ ಮಾತ ಉಲ್ಲ, ಎಲ್ಲೆಲ್ಲೆ ಜೋಕುಲಿನ ಮಾತ ಪತ್ತೊಂದು ಪೊಂಜೋನಗಳು ಉಲ್ಲೇರು, ಒಂಚೂರು ಧೈರ್ಯ ಇದು.
ಒಂದು ಎಂಕ್ ನಾಮಿನೇಷನ್ ರೀಸನ್ ಕೊರ್ಪೇರ್ ಗೊತ್ತುಂಡು, ಐಡ್ಲ ಜಾಸ್ತಿ ಪೋಡ್ಗೆ ಹೆಂಗ್ ಮುಲ್ಪ ಒಂದುಂಡು ಇಡೇ ಒಲೆ ಪನ್ಪೆ.
ಅಂತೂ ಈ ರೈಸದ ಹಣ್ಣು ನನ್ನ ಬಿಡು.
ತುಲೆ, ಇನಿ ಈರೆಂಕ ಕಂಬುಲದ ವಿಷಯ ಪನೋಡು. ಪಾತೆರ್ಲೆ.
ಈ ಪಂತನ ರೈಟ್ ರಾಂಗ ಬೇತೆ ಅಂಡ್ ಕಂಬಳದ ಪ್ರಸ್ತಾವ ಬಿಗ್ ಬಾಸ್ ಅಲ್ಲಿ ಮಲ್ತನ ಏಕೈಕ ಪುಣ್ಯಂಗಲ ರಕ್ಷಿತ.
Thank you.
ಬರ್ಕರ್ಸ ಎಂದು ನಮ್ಮ ಕಂಬಳದ ಅಧ್ಯಕ್ಷರು ಚಂದ್ರ
ಹಾ, ನಮಸ್ಕಾರ.
ಕಂಬಳದ ಬಗ್ಗೆ ಆ ಕಂಬಳ ದಾದ ಅಂದ್ ಪನ್ಪುನೇನೆ ಐತವಲ್ಲ. ಈ ಸುದೀಪ್ ಎಲ್ಲ ಒಂದ್ ಚರ್ಚೆಗೆ ವಿಷಯ ಬತ್ತಂದು ಅವು ಪಟ್ರಿಂದ ಪನ್ಪುನ ಬಾರಿ ಫೇಮಸ್ ಆದ ಪೋಂಡು. ಅದೆರಡು ಪಟ್ರಿ ಗೊತ್ತುಂಟ ನಿಮಗೆ? ಅವು ಎಂತವು ಓಡುದು ಅವು ಬಲ್ತಿನ ಬಡ ಎರಡೆರಡು ಜಾಸ್ತಿ ಬಲ್ತಿನ ಏವೋ ದೇವಾ.
ಪಲ್ಲೆ ಪಲ್ಲೆ.
ಆರ್ ಪನ್ಪಿನಾರ ಇಂಚಿ ಬರಡಿ ಏರ್ ಪನ್ಪಿನವು.
ರಾಜು ಶೆಟ್ಟಿ ಕಂಬಳದ ಒಂದು ಮಲ್ಪೇರ.
ಎರಡು ಬಲ್ಲಿ ಮಗ ರಸಿಡ್ ಬರ್ರೆ.
ಅಲ್ಪ ಕೊರ್ನ ಪತದ ಓಪನ್.
ಕಂಬಳದ ಸ್ಮರಣಿಕೆಯನ್ನು ನಮ್ಮ ಕಂಬಳ ಸಮಿತಿ ಅಧ್ಯಕ್ಷರು ಚಂದ್ರ ಶೆಟ್ರು ಕೊಡ್ತಾ ಇದ್ದಾರೆ. ಧನ್ಯವಾದಗಳು. ಬಿಗ್ ಬಾಸ್ ರನ್ನರ್ಸ್ ಅಪ್ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ನಿಮಗೆ ನಮ್ಮ ಕಂಬಳ ಸಮಿತಿಯ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ.
ಬನ್ನಗ ಚೂರು ಸಾದಿ ಮಲ್ತು ಕೊರ್ಲಿ ಹಾರ್ಲ ಬಿನ್ನೆದಿಯೇ ನಾವು ಪೂರ ಒಂಜಿ ತುಳುನಾಡ್ದ ಜನಕ್ಕುಲು ನಮ್ಮ ಮಾತೆರೆಗಳ ಪ್ರೀತಿ ಕೊರ್ಪುನಾಕ್ಲು ದಯ ಮಲ್ತು ಸಾದಿ ಕೊರ್ಕ ನಮ್ಮ ತಿಗಲೆ ಸಾದಿ ಕೊರ್ಪುನಾಕ್ಲು ಧೈರ್ಯವಂತೇರೆ ಪ್ರೀತಿವಂತೇರೆ ದಯ ಮಲ್ತದೆ ತುಳುನಾಡ್ದ ಪೆರ್ಮೆನ್ ಮೆರೆಪಾಗ ಸಾದಿ ಮಲ್ತು ಕೊರ್ಕ ಸಾದಿ ಸಾದಿ ಮಾಡಿಕೊಡಿ. ಅವರಿಗೆ ಬರ್ಲಿಕ್ಕೆ ಮನಸ್ಸುಂಟು, ಸ್ವಲ್ಪ ದಾರಿ ಮಾಡಿಕೊಡಿ.
Last, thank you so much. Thank you so much Puttur. ನಿಗಲ್ನ ಪ್ರೀತಿ ನಿಗಲ್ನ ಸಪೋರ್ಟ್ ಗುಂದು. Okay, I love you Puttur, I love you, thank you.
ಅದೇ ಪೀಡ್ಸ್ ನಿಂತ್ಕೊಂಡ್ರೆ.